yakshagana ದಲ್ಲಿ ದಿನದಿಂದ ದಿನಕ್ಕೆ ಪ್ರವರ್ತಮಾನಕ್ಕೆ ಬರುತ್ತಿರುವ ಸ್ತ್ರೀ ವೇಷಧಾರಿ ವಂಡಾರು ಗೋವಿಂದ ಅವರು ಪ್ರಸ್ತುತ ಮಂದಾರ್ತಿ ಮೇಳದಲ್ಲಿ ಪ್ರಮುಖ ಸ್ತ್ರೀ ವೇಷಧಾರಿಯಾಗಿ ಮಿಂಚುತ್ತಿದ್ದಾರೆ. ಸ್ತ್ರೀ ವೇಷಕ್ಕಾಗಿಯೇ ರೂಪುಗೊಂಡ ಮೈಕಟ್ಟು, ಹಾವ ಭಾವ, ಸ್ವರ, ನರ್ತನ, ಮಾತುಗಾರಿಕೆಯನ್ನೆಲ್ಲ ಮೈಗೂಡಿಸಿಕೊಂಡ ವಂಡಾರು ಗೋವಿಂದ ಅವರ ಸ್ತ್ರೀ ವೇಷವನ್ನು ನೋಡುವುದಕ್ಕಾಗಿಯೇ yakshagana ಪ್ರಿಯರು ಯಕ್ಷಗಾನಕ್ಕೆ ಬರುವುದುಂಟು. ರಂಗದಲ್ಲಿ ಪ್ರಾಸಬದ್ಧ ಮುತ್ತಿನ ಬೇಕಾದಷ್ಟೇ ಮಾತನಾಡಿ ವೈಯಾರದ ಕುಣಿತದೊಂದಿಗೆ yakshagana ಪ್ರೇಕ್ಷಕರ ಮನಗೆದ್ದ ವಂಡಾರು ಗೋವಿಂದ ಅವರ ಹುಟ್ಟೂರು ಉಡುಪಿ ಜಿಲ್ಲೆಯ ವಂಡಾರು. ವೈಯಾರದ ನರ್ತನ, ಮನ ಸೂರೆಗೊಂಡ ಕುಣಿತದಿಂದ ವಂಡಾರರ ಸ್ತ್ರೀವೇಷ ವಂಡರ್ ಆಗಿದೆ. ಗೋವಿಂದ ವಂಡಾರವರೇ, ನಮಸ್ಕಾರ.
ನಮಸ್ತೆ.
ಯಕ್ಷಗಾನಕ್ಕೆ ಬರುವ ಉದ್ದೇಶ ಆದರೂ ಏನು? ಈಗ ಯಾವ ಮೇಳದಲ್ಲಿ ಇದ್ದೀರಿ?
ಯಕ್ಷಗಾನಕ್ಕೆ ಸೇರಿ ಸಾಧಾರಣ ಒಂದು 20-21 ವರ್ಷ ಆಯಿತು. ಆದರೆ ಯಕ್ಷಗಾನಕ್ಕೆ ಬರೋ ಉದ್ದೇಶ ಏನು ಕೇಳಿದ್ರೆ, ಯಾರು ಯಕ್ಷಗಾನಕ್ಕೆ ಹೋಗುವಂತ ನನ್ನನ್ನು ಕಳಿಸಿದ್ದಲ್ಲ. ಬಾಲ್ಯದಲ್ಲೇ ಕಲಿಯುವುದರ ಬಗ್ಗೆ ಆಸಕ್ತಿ ಕಡಿಮೆಯಾಗಿ ಬಯಲಾಟದ ಸದ್ದು ಕೇಳಿ ನಮ್ಮ ಮನೆಯ ಅಕ್ಕಪಕ್ಕ ಎಲ್ಲ ಬಯಲಾಟದ ಮೇಳದ yakshagana, ಹಾಲಾಡಿಯೋ, ಮಾನಕಟ್ಟೆಯೋ, ಮಂದರ್ತಿ ಎಲ್ಲ ಮೇಳದ yakshagana ಆಗ್ತಾ ಇರ್ತದೆ. ಆ ಯಕ್ಷಗಾನದ ಚಂಡೆ ಸದ್ದನ್ನು ಕೇಳಿ ಯಕ್ಷಗಾನಕ್ಕೆ ಹೋಗ್ಬೇಕೇನೋ ಆಸೆ. ನಮ್ಮ ಪಕ್ಕದ ಮನೇಲಿ ಒಬ್ಬ ಹುಡುಗ ಒಂದಿಬ್ಬರು ಯಕ್ಷಗಾನಕ್ಕೆ ಹೋಗ್ತಾ ಇದ್ರು, yakshagana ಕಲಿಯುವುದಕ್ಕೆ. ಅವ್ರ ಜೊತೆಲಿ ನಾನು ಹೋಗಿ ಯಕ್ಷಗಾನಕ್ಕೆ ಸೇರಿದೆ ಬಿಟ್ಟರೆ ಯಕ್ಷಗಾನಕ್ಕೆ ಹೋಗ್ಬೇಕೇನೋ ಉದ್ದೇಶದಿಂದ ಹೋದದ್ದಲ್ಲ. ಅಷ್ಟು ಯಕ್ಷಗಾನದಲ್ಲಿ ಅಷ್ಟು ಕಷ್ಟ ಇರ್ತದಂತೂ ನನಗೆ ಗೊತ್ತಿಲ್ಲ. ಹೋದ್ಮೇಲೆ ಗೊತ್ತಾಯಿತು ಯಕ್ಷಗಾನದಲ್ಲೆಲ್ಲ ನಿದ್ರೆ ಬಿಡಬೇಕು ರಾತ್ರಿ ಬೆಳಿಗ್ಗೆವರೆಗೆ, yakshagana ಅಷ್ಟೆಲ್ಲ ಕಷ್ಟ ಉಂಟು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಹೋಗುವ ಉದ್ದೇಶ ಹೀಗೆ. ಯಕ್ಷಗಾನಕ್ಕೆ ಸೇರಿ 20-22 ವರ್ಷ ಆಯಿತು. ಪ್ರಥಮವಾಗಿ ಸೇರಿದ್ದು ಹಾಲಾಡಿ ಮೇಳ ಅಂತ. ಹಾಗಂತ ನನ್ನ ಹಾಲಾಡಿ ಮೇಳ ಕರ್ಕೊಂಡು ಹೋದವರು ಯಾರಂತ ಕೇಳಿದ್ರೆ ನನ್ನ ಗುರುಗಳ 3 ಜನ ಇದ್ದಾರೆ. ಒಂದು ಹಾಲಾಡಿ ಕೃಷ್ಣ ಹಾಸ್ಯಗಾರರು, ಆವರ್ಸಿಯ ಚಂದ್ರಕುಲಾಲ್ರು, ದಿವಂಗತ ನಾಣಪುರ ಮಗ ಸುರೇಶ್ ಉಪ್ಪೂರು. ಯಕ್ಷಗಾನಕ್ಕೆ ಪಾದಾರ್ಪಣೆಗೆ ಇದೆ. ಯಕ್ಷಗಾನಕ್ಕೆ ಹೋಗುವಾಗ ಸ್ವಲ್ಪ ಕಲ್ತಿದ್ದೆ, ಮತ್ತೆ ಯಕ್ಷಗಾನಕ್ಕೆ ಹೋದ್ಮೇಲೆ ಜಾಸ್ತಿ ಕಲ್ತದ್ದು ನಾನು. ಹಾಲಾಡಿ ಮೇಳದಲ್ಲಿ 4 ವರ್ಷ ತಿರುಗಾಟ ಮಾಡಿ ಅಲ್ಲಿ MM ಹೆಗಡೆ ಅವರ ಯಜಮಾನಿಕೆಯಲ್ಲಿ ಮಾರಣಕಟ್ಟೆ ಮೇಳಕ್ಕೆ ಹೋದೆ, ಹಿರಿಯಡ್ಕ ಮೇಳಕ್ಕೆ ಹೋದೆ. ಹಿರಿಯಡ್ಕ ಮೇಳದಿಂದ ಸಾಲಿಗ್ರಾಮ ಮೇಳಕ್ಕೆ ಬಂದೆ. ಈಗ ಪ್ರಸ್ತುತ ಮಂದರ್ತಿ ಮೇಳದ ಮಂದರ್ತಿ ಅಮ್ಮನ ಸೇವೆ ಮಾಡ್ತಾ ಇದ್ದೇನೆ. ಯಕ್ಷಗಾನಕ್ಕೆ ಸೇರುವಾಗ ಮೊದಲಿನ ಹಳೆ ಕ್ರಮ ಏನು ಕೇಳಿದ್ರೆ ಕೊಡಂಗಿ ವೇಷ ಮಾಡಬೇಕು. ಕೊಡಂಗಿ ವೇಷ ಆದ್ಮೇಲೆ ಬಾಲಗೋಪಾಲ ವೇಷ ಮಾಡಬೇಕು. ಬಾಲಗೋಪಾಲ ವೇಷ ಆದ್ಮೇಲೆ ಪೀಠಿಗಾ ಸ್ತ್ರೀ ವೇಷ ಮಾಡಬೇಕು. ಪೀಠಿಗಾ ಸ್ತ್ರೀ ವೇಷ ಆದ್ಮೇಲೆ ಪಂಚ ಪಾಂಡವರೊಡ್ಡಲ್ಗ ಅಂತ ಆ 5 ಆ ವೇಷ ಮಾಡಿ ಆದ್ಮೇಲೆ ಆಮೇಲೆ ಬೇರೆ ವೇಷ ಮಾಡುವುದು. ಇದು ಯಕ್ಷಗಾನದ ಕ್ರಮ. ಆದ್ರೆ ಈಗ ಏನು ಕೇಳಿದ್ರೆ ಯಕ್ಷಗಾನಕ್ಕೆ ಹೋದಾಗ ಪ್ರಥಮವಾಗಿ ದೊಡ್ಡ ವೇಷ ಮಾಡುವುದಕ್ಕೆ ಬರುವವರು ಹೆಚ್ಚು. ಕೊಡಂಗಿ ವೇಷ ಅಂತೂ ಈಗಿನ ಯುವ ಪೀಳಿಗೆಯವರಿಗೆ ಗೊತ್ತೇ ಇಲ್ಲ. ಹಾಗಾಗಿ ನಿತ್ವೇಷ, ಪೀಠಿಗೆ ಸ್ತ್ರೀವೇಷ ಮಾಡಿಯೇ ಬೇರೆ ವೇಷ ಮಾಡಬೇಕು ಅಂತ ಒಂದು ರೂಲ್ಸ್ ಇದ್ದಿತ್ತು ಮೊದಲು. ಈಗ ಅದಿಲ್ಲ. ಅಂದ್ರೆ ಕಲ್ತ್ಕೊಂಡೇ ಕೆಲವರು ಬರೋರಿದ್ದಾರೆ ದೊಡ್ಡ ವೇಷ ಮಾಡುವುದಕ್ಕಾಗಿ. ಈ ಬಾಲಗೋಪಾಲ ಪೀಠಿಗೆ ಸ್ತ್ರೀವೇಷ ಮಾಡುವವರಿಲ್ಲ. ಪೀಠಿಗೆ ಸ್ತ್ರೀವೇಷ ಅಂತ ಹೇಳಿದ್ರೆ ಮಾರಣಕಟ್ಟೆ ಮೇಳಕ್ಕೆ ಹೋಗಿ ಮಾರಣಕಟ್ಟೆ ಮೇಳದ ಯಜಮಾನರು ಚಿತ್ತೂರು ಮಂಜೇಶ್ ಶೆಟ್ಟರ್ ಅಂತ ಅವರು ಸ್ತ್ರೀವೇಷ ಮಾಡಲೇಬೇಕು ಅಂದರು. ಇಲ್ಲ, ನಾನು ಸ್ತ್ರೀವೇಷ ಮಾಡೋದಿಲ್ಲ, ಸ್ತ್ರೀವೇಷ ಮಾಡೋದಂದ್ರೆ ಆಗೋದಿಲ್ಲ ನನಗೆ ಅಂತ ಹೇಳಿದೆ. ನಾನು ಅತ್ತಿದ್ದೆ ಆ ಟೈಮಲ್ಲಿ. ಆದರೂ ಇಲ್ಲ, ಮಾಡಲೇಬೇಕು, ಸ್ತ್ರೀವೇಷ ಕಟ್ಟುವೇಷ ಎರಡೂ ಮಾಡೋ ತೊಂದರೆ ಇಲ್ಲ.
ಕಲಾವಿದ ಆದ ಒಂದೇ ವೇಷ ಮಾಡಿದರೆ ಆಗೋದಿಲ್ಲ ಅಂದ್ರೆ ಆಯ್ತು ಅಂತೇಳಿ ಒಪ್ಕೊಂಡೆ. ಸ್ತ್ರೀವೇಷಕ್ಕೆ ಯಾವತ್ತು ನಾನು ಪಾದಾರ್ಪಣೆಗೈದ್ನೋ ಅಂದಿನಿಂದ ಇಲ್ಲಿವರೆಗೆ ಸ್ತ್ರೀವೇಷವೇ, ಸ್ತ್ರೀವೇಷ ಮತ್ತು ಬಿಡಲಿಲ್ಲ. ನಾವು ನಾವುಡ್ರದ್ದಾಗಲಿ ನಾಣಪ್ಪರಾಗಲಿ ಅದಂತೆಲ್ಲ ಗೊತ್ತಿಲ್ಲ ನಮ್ಗೆ ಅವರೆಲ್ಲ ಏನು ಇದು ಮಾಡಿದ್ದಾರೆ ಅಂತ. ಆದರೆ ನನಗೆ ಗೊತ್ತಿದ್ದಂಥ ತಿಳ್ಕೊಂಡಂಥ ವಿಷಯ ಅಂತ ಕೇಳಿದರೆ, ಹಿಂದಿನವರು ತುಂಬ ಅಧ್ಯಯನ ಮಾಡ್ತಾರಂತೆ ಯಕ್ಷಗಾನದಲ್ಲಿ, ತುಂಬ ಯಕ್ಷಗಾನದಲ್ಲಿ ದುಡಿತಾರೆ. ದುಡಿಮೆ ಜಾಸ್ತಿ, ಸಂಬಳ ಕಡಿಮೆ. ಈಗ ಒಂದು ಮಟ್ಟದ ಸಂಬಳ ಉಂಟು, ದುಡಿಮೆಯ ಮೊದಲಿನಷ್ಟಿಲ್ಲ, ಸ್ವಲ್ಪ ಕಡಿಮೆ ಅನಿಸ್ತಾ ಉಂಟು. ಮೊದಲಿನವ್ರು ಏನು ಕೇಳಿದರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗುವಾಗ ಗಾಡಿಯಲ್ಲಿ ಹೋಗ್ಬೇಕು, ಎತ್ತಿನ ಗಾಡಿಯಲ್ಲಿ ಹೋಗಬೇಕಂತೆ, ನಡ್ಕೊಂಡು ಹೋಗಬೇಕಂತೆ, ಸಾಮಾನೆಲ್ಲ ನಮ್ಮ ಪೆಟ್ಟಿಗೆ ಜವಳಿಯ ಸಾಮಾನೆಲ್ಲ ಹೊತ್ಕೊಂಡು ಹೋಗ್ಬೇಕಂತೆ. ಆದರೆ ಈಗ ಹಾಗಲ್ಲ, ವ್ಯವಸ್ಥೆ ಉಂಟು. ಗಾಡಿ ವ್ಯವಸ್ಥೆ ಇದ್ದಿತ್ತು, ಯಾವುದು ಲಾರಿ 407 ಅಂತ. ಅದು ಹೋದ್ಮೇಲೆ ಈಗ ಬಸ್ಸಿನ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಬಂದಿದೆ.
ಬಂದಿದೆ.
ಹಾಗಾಗಿ ಅನುಕೂಲ ಉಂಟು. ಈಗ ಈ ಮನೆಗೆ ಹೋಗುವವರಿಗಾಗಲಿ ಬಿಡಾರದಲ್ಲಿ ಇರುವವರಿಗಾಗಲಿ ಎಲ್ಲ ವ್ಯವಸ್ಥಿತವಾದ ವ್ಯವಸ್ಥೆ ಉಂಟು. ಮೊದಲಿನವರಷ್ಟು ಕಷ್ಟ ಇಲ್ಲ. ರಂಗದಲ್ಲಿ ವ್ಯತ್ಯಾಸ ಏನು ಕೇಳಿದರೆ, ಮೊದಲಿನವರು ಸ್ವಲ್ಪ ಕುಣಿತ ಸ್ವಲ್ಪ ಕಡಿಮೆ ಇತ್ತು, ಮಾತಿನ ಬಗ್ಗೆ ತುಂಬ ಒತ್ತು ಕೊಡ್ತಾ ಇದ್ರು. ಕುಣಿತ ಸ್ವಲ್ಪ ಜಾಸ್ತಿ ಆಗಿದೆ. ಮಾತುಗಾರಿಕೆಯಲ್ಲೂ ಕೆಲವೊಬ್ಬರು ಮಾತಾಡುವವರು ಇದ್ದಾರಪ್ಪ, ತುಂಬ ಮಾತಾಡುವವರು ಇದ್ದಾರೆ. ಆದರೆ ಮೊದಲಿನವರು ಮಾತಿಗೇ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ, ಕುಣಿತ ಕಡಿಮೆ. ಈಗ ಮೊದಲಿನವರಷ್ಟು ಮಾತಿಲ್ಲ ಅಂತಾದ್ರೆ ಕುಣಿತ ಮತ್ತು ಮಾತು ಎರಡೂ ಉಂಟು ನನ್ನ ಅನಿಸಿಕೆ ಪ್ರಕಾರ. ಮತ್ತು ವೇಷಭೂಷಣದಲ್ಲಿಯೂ ಹಾಗೆ, ಮೊದಲು ನನಗೆ ಗೊತ್ತಿರುವ ಪ್ರಕಾರ ಬಾಳಿಪಟ್ಟೆಯಿಂದ ಕ್ಯಾದಿ ಒಂದ್ಲಿ ಶೃಂಗಾರ ಹೂವನ್ನು ಹಿಂದೆ ಮುಡಿಗೆ ಸಿಕ್ಕಿಸಿಕೊಳ್ಳುವಂಥದ್ದು ಅಂಥದ್ದೆಲ್ಲ ಇದ್ದಿತ್ತು. ಅಂದರೆ ಇದೆಲ್ಲ ಗೊತ್ತಿರಲಿಲ್ಲ. ಈಗ ವೆರೈಟಿ ಪ್ರಾರಂಭ ಆಯಿತು. ವೇಷಭೂಷಣ ಆಗಲಿ ಮೇಕಪ್ ಆಗಲಿ ಪ್ರತಿಯೊಂದು ಮುಂದುವರೆದಿದೆ. ಕಾಲ ಹೇಗೆ ಬದಲಾಗಿದೆಯೋ ಮುಂದುವರೆದಿದೆಯೋ ಹಾಗೆ ಅವನ ಹಾಕುವಂಥ dress, ಉಡುಗೆ ತೊಡುಗೆ, ಕ್ಯಾದಿ ಮಂದಲೆ ಆಗಲಿ ಕಿರೀಟ ಆಗಲಿ ಪ್ರತಿಯೊಂದು ಬದಲಾವಣೆಯಾಗಿದೆ, ಮುಂದುವರೆದಿದೆ ಅಂತ. ಅಲ್ಲ, ಸಂಪ್ರದಾಯ ಬಿಡಬಾರ್ದು. ಈಗ ಮಂದಾರ್ತಿ ಮೇಳದಲ್ಲೇ ಆಗ್ತಾ ಉಂಟು. ಈಗ ಸಂಪ್ರದಾಯ ಕೆಲವೊಂದು ವೇಷಕ್ಕೆ ಆಜ್ರಿ ಗೋಪಾಲಣ್ಣ ಆಗಲಿ, ನರಡಿ ಭೋಜರಾಜ್ ಶೆಟ್ಟರಾಗಲಿ, ಹೆಚ್ಚಿನ ಹಳೆಯ ಕಲಾವಿದರು ಅವರು ಯಾವ ಭುಜಕೀರ್ತಿ ಭುಜ ಕಟ್ಟುವುದಾಗಲಿ, ಎದೆ ಕಟ್ಟುವುದಾಗಲಿ, ಕೆಳಗೆ ವೀರಕಸೆ ಅಂತ ಅದೆಲ್ಲ ಸಂಪ್ರದಾಯದಂತೆ ಮಾಡ್ತಾ ಇದ್ದಾರೆ. ಈ ಬೇರೆ ಈ ರೌಂಡ್ ಎದೆಹಾರಾಗಲಿ ಮತ್ತೆ ಗ್ಲಾಸ್ ಇರುವ ಭುಜಕೀರ್ತಿ ಅದನ್ನೆಲ್ಲ ಕಟ್ಟುವುದಿಲ್ಲ, ಸಂಪ್ರದಾಯ ಮಾಡ್ತಾ ಇದ್ದಾರೆ. ಸಂಪ್ರದಾಯ ಮೇಳ ಅಂತ ಮಂದಾರ್ತಿ ಮಾರಣಕಟ್ಟೆ ಮೇಳದಲ್ಲೂ ಎಲ್ಲ ಬದಲಾಗಿ ಹೋಗಿದೆ. ಮೊದಲು ಯಾರು ಈ ಬೆಂಡ್ ಕ್ಯಾದಿ ಮಲ್ಲೆ ಅಂತ ಹೇಳಿದ್ರೆ ಕಟ್ಟಬಾರ್ದು ಅಂತ ಇದ್ದಾರೆ. ಈಗ ಪ್ರತಿಯೊಬ್ಬ ಕಲಾವಿದನು ಬೆಂಡೆ ಕ್ಯಾದೆ ಮಲ್ಲೆ ಕಟ್ಟುವುದು, ಅಟ್ಟೆ ಕಟ್ಟುವ ಅಭ್ಯಾಸ ಇಲ್ಲ ಈಗ. ಕುಣಿತದಲ್ಲಿಯೂ ಮೊದಲಿನ ಕುಣಿತ ಬೇರೆ. ಮೊಳಹಳ್ಳಿ ಹಿರಿಯ ನಾಯಕ ಅಂತ ಕಿರು ಹೆಜ್ಜೆ ಅಂತ ಕುಣಿತಾರೆ, ನೋಡಿದ್ದೆ ನಾನು, ಎರಡೂ ಕಾಲು ಜೋಡಿಸಿಕೊಂಡು ಕುಣಿಯುವಂಥದ್ದು ಆ ಕಿರು ಹೆಜ್ಜೆ ಅಂತ ಕುಣಿತ ಎಲ್ಲ ತುಂಬ ಉಂಟು. ಮತ್ತು ಸಂಪ್ರದಾಯದ ಚಾಲು ಅಂತ ಉಂಟು. ಕ್ಯಾದೆ ಮೊದಲೇ ಕೆಳಗೆ ಇದು ಮಾಡುವಂಥದ್ದು, ನೆಲಕ್ಕೆ ತಾಕಿಸುವಂಥದ್ದು ಅಂತ ಹಾಗೆಲ್ಲ ತುಂಬ ಬದಲಾವಣೆ ಇದೆ. ಚಾಲುವು ಹಾಗೆ ಮೊದಲಿನ ಹಾಗೆ ಸಂಪ್ರದಾಯದ ಚಾಲು ಕುಣಿತ ಅಲ್ಲ, ಈಗ ಹೊಸ ಹೊಸ ವೆರೈಟಿ ಹೇಳ್ತಾರೆ ಅಂತ ಚಾಲು ಕುಣಿತ ಎಲ್ಲ ಈಗ ಪ್ರಾರಂಭ ಆಗಿದೆ. ಅಂದ್ರೆ ಜನರಿಗೆ ಬೇಕು, ಕೆಲವೊಂದು ಜನರಿಗೆ ಬೇಕು ಅಂತ, ಪೂರ್ಣ ಬೇಡ ಅಂತ ಹೇಳುದಿಲ್ಲ. ಆದರೆ ಎಂ ಎಂ ಹೆಗ್ಡೆಯವರು, ಮಂಜಯ್ ಶೆಟ್ಟರು, ಇಂಥವರೆಲ್ಲ, ಕಿಶನ್ ಹೆಗಡೆ ಅವರು ಇಂಥವರೆಲ್ಲ ಹೇಳ್ತಾ ಇದ್ದಾರೆ, ಚೌಕಟ್ಟನ್ನು ಮೀರಿ ಯಾವ ಕಾರಣಕ್ಕೂ ಮುಂದುವರಿಬೇಡಿ. ಮೊನ್ನೆ ಕಂದಾವರ ರಘುರಾಮ್ ಶೆಟ್ಟರು ಫೋನ್ ಮಾಡಿ ಹೇಳಿದ್ದಾರೆ, ವಂಡಾರ ನಿನ್ನ ವೇಷದಲ್ಲಿ ತೊಂದರೆ ಇಲ್ಲ, ಚೌಕಟ್ಟನ್ನು ಮೀರಿ ಹೋಗುವುದಿಲ್ಲ, ಇದನ್ನೇ ಪಾಲಿಸಿಕೊಂಡು ಬಾ. ಜನರು ಹೇಳ್ತಾರೋ ನಗಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅಸಭ್ಯವಾಗಿ ಯಕ್ಷಗಾನದಲ್ಲಿ ಮಾಡಬಾರ್ದು, ಚೌಕಟ್ಟನ್ನು ಮೀರಿ ಹೋಗಬಾರ್ದು. ಕಲಾವಿದ ಹೊಸತನ್ನು ಮಾಡಬೇಕು, ಆದರೆ ಹಳೇತನ್ನು ಮರೆತು ಹೊಸತನ್ನು ಮಾಡಬಾರ್ದು.
ಯಾಕೆ?
ಪ್ರೇಕ್ಷಕರು ಕಡಿಮೆ ಆಗ್ತಾ ಇದ್ದಾರ ಅಂತ ಹೇಳಿದ್ರೆ ಯಕ್ಷಗಾನದ ಕುರಿತಾಗಿ ಆಸಕ್ತಿ ಇಲ್ಲ ಅನ್ನುವುದೇ ಅರ್ಥ ಅಲ್ಲ. ಒಂದು ಮೊದಲಾದರೆ ಇಡೀ ರಾತ್ರಿ ಬೆಳಗ್ಗೆಯವರೆಗೆ ನಿದ್ರೆ ಬಿಟ್ಕೊಂಡು ಹಗಲು ಕೆಲಸ ಮಾಡ್ತಾರೆ. ಈಗ ಏನು ಕೇಳಿದ್ರೆ ಒಂದು ಅರ್ಧ ರಾತ್ರಿ ನಿದ್ರೆ ಬಿಟ್ಟರು ಬೆಳಿಗ್ಗೆ ಕೆಲಸಕ್ಕೆ ಹೋಗೋರಿಗೆ ಆಗುವುದಿಲ್ಲ. ಅಂದ್ರೆ ದೇಹದಲ್ಲಿ ಸ್ಟೆಮಿನಾ ಕಡಿಮೆಯಾಗಿದೆಯೋ ಅಥವಾ ಕೆಲಸದ ಒತ್ತಡ ಹೆಚ್ಚಾಗಿದೆಯೋ ಅಥವಾ ಸಮಯ ಸಾಕಾಗುವುದಿಲ್ಲ, ಏನು ಉದ್ದೇಶವೋ ಗೊತ್ತಿಲ್ಲ. ಈಗ ಮಂದರ್ತಿ ಮೇಳ ಕಾಲಮಿತಿ ಅಂತ yakshagana ಆಗಿದೆ. ನನಗೆ ಸಂತೋಷ ಏನು ಕೇಳಿದ್ರೆ ಫುಲ್ ನೈಟ್ಗಿಂತೂ ಕಾಲಮಿತಿಯೇ ಸ್ವಲ್ಪ ಅನುಕೂಲ ಅನಿಸ್ತಾ ಉಂಟು. ಕಲಾವಿದನಿಗೂ ಹೌದು, ಪ್ರೇಕ್ಷಕನಿಗೂ ಹೌದು. ಬೆಳಿಗ್ಗೆವರೆಗೆ ಆಟ ಆದ್ರೆ ಆಟದ ಮನೆಯವರು ಒಂದು 4-5 ಜನ ಇರುವುದಿಲ್ಲ ಅಂತೆ ಆಟ ನೋಡುವುದು. ಯಾಕೆ ಹೇಳಿದ್ರೆ ಒಂದು 2 ಗಂಟೆವರೆಗೆ ಇರ್ತಾರೆ, ಅದ್ರ ಮೇಲೆಲ್ಲ ಮನೆ ಹೋಗ್ತಾರೆ. ಈಗ ಕಾಲಮಿತಿ ಆಟ ಆಗುವ ಸಂದರ್ಭ ಜನರು ಮಧ್ಯಾಹ್ನ ಊಟಕ್ಕೆ ಬರುವುದಿಲ್ಲ, ರಾತ್ರಿಯೇ ಅನ್ನ ಸಂತರ್ಪಣೆ ಅಂತ ಇಟ್ಕೊಳ್ತಾರೆ. ಮಂದರ್ತಿ ಮೇಳದಲ್ಲಿ ಊಟಕ್ಕೆ ಬರ್ತಾರೆ, 8-9 ಗಂಟೆಗೆ ಊಟ ಮಾಡ್ತಾರೆ, ಒಂದು 12-1 ಗಂಟೆವರೆಗೆ yakshagana ನೋಡ್ತಾರೆ. ಆವಾಗ ಸ್ವಲ್ಪ ಕಲಾವಿದರಿಗೂ ಜನ ಇದ್ದಾಗ ಅನುಕೂಲ, ಆಟದ ಮನೆಯವರಿಗೊಂದು ಖುಷಿ ಅಲ್ವಾ. ಇದು ಸ್ವಲ್ಪ ಕಾಲಮಿತಿ ಒಳ್ಳೇದನ್ನಿಸ್ತಾ ಉಂಟು ಈಗಿನ ವಾತಾವರಣಕ್ಕೆ ನಾನು ಹೇಳುವುದಾದ್ರೆ. ಕೆಲವೊಂದು ಮೊಟಕುಗೊಳಿಸಲೇಬೇಕಾಗ್ತದೆ.
ಹ್ಞೂ.
ಮಂದರ್ತಿ ಮೇಳ ಒಂದು ಸಣ್ಣ ಇದು ಕೇಳಿದ್ರೆ ಮಂದರ್ತಿ ಕ್ಷೇತ್ರ ಮಹಾತ್ಮೆ ಮೊದಲಂದ್ರೆ ಪ್ರತಿಯೊಂದು ಕಥೆನೂ ತಗೊಳ್ತಾ ಇದ್ದಾರೆ. ಈಗ ಯಾವುದು ಕ್ಷೇತ್ರಕ್ಕೆ ಅನ್ಯಾಯ ಆಗದೇ ಇದ್ದಾಗೆ, ಯಾವುದು ಕತೆಗೆ ಬೇಕೋ ಅಷ್ಟನ್ನು ಮಾತ್ರ ತಕೊಂಡು, ಈಗ ಒಬ್ಬ ಕಲಾವಿದನಿಗೆ 4 ಪದ್ಯ ಇದ್ದಾಗ, ಭಾಗವತರ ಹಾಡುವಂಥ 4 ಪದ್ಯ ಇದ್ರೆ ಒಂದು 2 ಪದ್ಯ ಮಾತ್ರ ತಗೊಳ್ತಾರೆ. ಹೀಗೆ ಅಂದ್ರೆ ಚೌಕಿಯಲ್ಲಿ ಕೂತ್ಕೊಂಡು ಒಂದು ಪ್ರಸಂಗದ ಬಗ್ಗೆ ಡಿಸ್ಕಸ್ ಮಾಡಿ ಇದು ಮಾಡುವುದು ಸ್ವಲ್ಪ ಚಂದ ಅನಿಸ್ತಾ ಉಂಟು ನನಗೆ. ಪ್ರಥಮ ವೇಷಧಾರಿ ಯಾರು ಕೇಳಿದ್ರೆ ಭಾಗವತ, ಆಮೇಲೆ ಎರಡನೇ ವೇಷಧಾರಿ, ಆಮೇಲೆ ಹಾಸ್ಯಗಾರರು ಮೇನ್ ಸ್ತ್ರೀ ವೇಷಧಾರಿಗಳು. ಈ ಭಾಗವತರು ನಾ ಎಲ್ಲರ ಅದರ ಬಗ್ಗೆ ದೂರುವುದಲ್ಲ, ತಿಳುವಳಿಕೆಯ ದೋಷವೋ ಅಥವಾ ಆ ಜವಾಬ್ದಾರಿ ಭಾಗವತರಿಗೆ ಕೊಡುವುದಿಲ್ಲವೋ ಏನು ಅಂತ ಗೊತ್ತಿಲ್ಲ. ಈಗ ಭಾಗವತರಿಗೆ ಪ್ರಥಮ ವೇಷ ಅಂತ ಹೇಳಿದ್ರೆ, ಪ್ರಥಮ ವೇಷಧಾರಿ ಅಂತ ಹೇಳುವ ಕಾರಣ ಏನು ಕೇಳಿದ್ರೆ, ಒಬ್ಬ ಕಲಾವಿದ ಒಂದು ಹೆಜ್ಜೆ ಕುಣಿಯುವುದರಲ್ಲಿ ತಪ್ಪಿದ್ರೆ ಅಥವಾ ಮಾತಾಡುವುದರಲ್ಲಿ ಸಾಹಿತ್ಯ ದೋಷ ಆದರೆ, ಏನೇ ಪ್ರಸಂಗದಲ್ಲಿ ಏನೇ ತಪ್ಪಾದರೆ ಹೇಳುವ ಜವಾಬ್ದಾರಿ ಭಾಗವತ ಆದವನಿಗೆ ಇರಬೇಕು. ಕಲಾವಿದನ ಲೀಸ್ಟ್ ಮಾಡುವುದಾಗಲಿ, ಸಮಯ ಪ್ರಜ್ಞೆ ಆಗಲಿ, ಇಂತಿಷ್ಟೊತ್ತಿಗೆ ಇಂತಿಷ್ಟು ಈ ಸನ್ನಿವೇಶ ಮುಗಿಬೇಕು ಅಂತ ಹೇಳುವ ಎಲ್ಲ ಒಂದು ಜವಾಬ್ದಾರಿ ಭಾಗವತ್ನಲ್ಲಿ ಇರಬೇಕು. ಜವಾಬ್ದಾರಿ ಮಾತ್ರ ಭಾಗವತನದ್ದೇ. ಹೊಸ ಪ್ರಸಂಗಕ್ಕೆ ಹೊಸ ರಾಗ ಬಳಸ್ತಾರೆ. ಆ ಹಳೆ ಸಂಪ್ರದಾಯ ಅಂತ ಹೇಳಿದ್ರೆ ಸಿನಿಮಾ ರಾಗವನ್ನು ಬಳಸಬಾರ್ದು ಅಂತ. ಈಗ ಮರಿಯಪ್ಪಚ್ಚರು, ನಾರಣಪ್ಪರು, ಕಾಳಿಂಗನವರು ಅಂತಂತ ದೊಡ್ಡ ದೊಡ್ಡ ಭಾಗವತರೆಲ್ಲ ಹಳೆ ಪ್ರಸಂಗದ ಹೀಗೇ ಪದ್ಯದ ನಡೆ, ಪದ್ಯದ ರಾಗ, ಇಂಥ ಪದ್ಯಕ್ಕೆ ಇಂಥ ರಾಗ ಬಳಸಬೇಕು, ಹಳೆ ಮೋಹನ ರಾಗ ಇಂತಿಷ್ಟು ಗಂಟೆ ಮೇಲ್ ಬಳಸಬೇಕು, ಇಂಥದ್ದಲ್ಲೊಂದು ಕ್ರಮ ಉಂಟು. ಹಾಗೆ ಮಾಡುವುದು ಉತ್ತಮ ಅನಿಸ್ತಾ ಉಂಟು. ಫಸ್ಟಿಗೆ ಒಂದು ಭಾಗವತರು ಬಂದು ಸಂಗೀತಗಾರರು ಬಂದು ಕೂತ್ಕೊಳ್ತಾರೆ, ಗಣಪತಿ ಪೂಜಾ ಮಾಡ್ತಾರೆ, ಮುದದಿಂದ ಹೇಳ್ತಾರೆ, ಕಥೆಯೇ ಸ್ಟಾರ್ಟು. ಬೇಡದೆ ಹೋದದ್ದು ರಂಗಸ್ಥಳದಲ್ಲಿ ಮಾತಾಡಿ ಹೊಸತನ ಹೊಸತನ ಅಂತ ತುಂಬ ಚೌಕಟ್ಟಿನಿಂದ ಹೊರಗೆ ಹೋಗಿ ಮಾಡುವುದು ಇಂಥದ್ದೆಲ್ಲ ಮಾಡಬಾರ್ದು. ಬೆಳೆಸುವುದಂತ ಹೇಳಿದ್ರೆ ಯಕ್ಷಗಾನವನ್ನು ನಾವು ಅದೇ ರೀತಿಯಾಗಿ ಮುಂದುವರಿಸಿಕೊಂಡು ಹೋಗಬೇಕು. ನಾನು ಅಂದರೆ ತುಂಬ ದೊಡ್ಡ ವೇಷ ಅಲ್ಲ, ಈ ಕಸಿ ವೇಷ ಅಂತದ್ದು, ಮೀನಾಕ್ಷಿ ಅಂತ ವೇಷವೋ, ಪ್ರಮೀಳೆ ಅಂತ ವೇಷವೋ ಅದು ನನಗಿಷ್ಟ. ಮತ್ತು ಭಸ್ಮಾಸುರ ಮೋಹಿನಿಯ ಮೋಹಿನಿ ವೇಷ, ಶಶಿಪ್ರಭೆ ವೇಷ, ಇಂಥ ವೇಷ ಎಲ್ಲ ತುಂಬ ಇಷ್ಟ. ನಾಟ್ಯದ ವೇಷವೂ ಮಾಡ್ತೇನೆ, ಕಸೆ ವೇಷವೂ ಮಾಡ್ತೇನೆ, ಸೀರೆ ಉಟ್ಟು ವೇಷವೂ ಮಾಡ್ತೇನೆ. ಬೆಂಗಳೂರಲ್ಲಿ ಒಂದು 5-6 ವರ್ಷದ ಹಿಂದೆ ಹಾಲಾಡಿ ರಾಘವೇಂದ್ರ ಮೈರರು ಅವರದ್ದೇ ಒಂದು ಅವರ ಸಂಯೋಜನೆಯಲ್ಲಿ ಸಾಲಿಗ್ರಾಮ ಮೇಳದ ಒಂದು yakshagana ಮಾಡಿದ್ದಾರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಆ ಸಂದರ್ಭ ಗದಾಯುದ್ಧದ ಕೃಷ್ಣ ಮಾಡಬೇಕು ಅಂತ ಹೇಳಿದ್ರು. ಆವತ್ತು ಮಾಡಿದ್ದೆ. ಅಂದರೆ ಕಟ್ಟುವೇಷ ಬಿಟ್ಟ ಮೇಲೆ ಅದು ಮಾಡಿದ್ದು ಪ್ರಥಮ. ಅದ್ರ ಮೇಲೆ ಇಲ್ಲ ಕಟ್ಟುವೇಷ ಮಾಡುವುದಿಲ್ಲ ನಾನು. ಹೊಸ ಪ್ರಸಂಗ ಬೇಕು, ಟೆಂಟ್ ಮೇಳಕ್ಕೆ ಹೊಸ ಪ್ರಸಂಗ ಬೇಕು. ಬರೇ ಪೌರಾಣಿಕ ಮಾಡ್ರೆ, ಯಾಕಂತ ಹೇಳಿದ್ರೆ ಟೆಂಟ್ ಮೇಳ ಅಂತ ಹೇಳಿದ್ರೆ ಹಣ ಕೊಟ್ಟು ಬರುವಂಥ ಒಂದು ಮೇಳ ಅದು. ಹೊಸ ಪ್ರಸಂಗ ಒಳ್ಳೇದಾಯ್ತಾ, ಕಲಾವಿದನಾದವನು ಯಜಮಾನ 6 ತಿಂಗಳು ತಲೆ ಎತ್ಕೊಂಡು ತಿರುಗ್ಬೋದು. ಪ್ರಸಂಗ ಫೇಲ್ ಆಯ್ತಾ, ಎಲ್ಲಿ ಹೋದ್ರೂ ಜನ ಆಗುವುದಿಲ್ಲ, ಯಜಮಾನರಾದವರಿಗೂ ಗಲ್ಲಪೇಟೆ ಯಜಮಾನರ ಗಲ್ಲಿಯೂ ತುಂಬುವುದಿಲ್ಲ. ಆ ಯಕ್ಷಗಾನದಲ್ಲಿ ಸಾಧಾರಣ ಸೇರಿ ಒಂದು 20-22 ವರ್ಷ ಆಯಿತು. ಬೊಂಬೈಯಲ್ಲಿ 20ರ ಸಂಭ್ರಮ ಅಂತ ಅಂದ್ರೆ ಮೊಗವೀರ ಸಂಘದವರೆಲ್ಲ ಬೆಂಗಳೂರಲ್ಲಿ ಒಟ್ಟಾಗಿ ಒಂದು 20ರ ಸಂಭ್ರಮ ಅಂತ ಮಾಡಿದ್ದಾರೆ. ಅದಾದ ಮೇಲೆ ಮತ್ತೆ ಹೈದರಾಬಾದಲ್ಲಿ ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರ ಅವರು ವರ್ಷಕ್ಕೂ ಒಂದು 5-6 ಆಟ 7 ಕಾರ್ಯಕ್ರಮ ಕೊಡ್ತಾರೆ ಹೈದರಾಬಾದಲ್ಲಿ. ಆ ಕಾರ್ಯಕ್ರಮದಲ್ಲಿಯೂ ನನಗೆ ನಾಟ್ಯ ಮಯೂರಿ ಅಂತ ಹೀಗೆ ಅವರಿಂದ ಸನ್ಮಾನ ಆಗಿದೆ. ಮಲ್ಪೆಯಲ್ಲಿ ಪ್ರಮೋದ್ ಮಧ್ವರಾಜರಿಂದ ಸನ್ಮಾನ ಆಗಿದೆ. ಶಿರೂರು ಮೂರ್ಕೈ ಅಂತ ಇಲ್ಲಿ ನಮ್ಮ ಮಂದಾರ್ತಿ ಅಶೋಕ್ ಕುಂದರೆಲ್ಲ ಸಾಲಿಗ್ರಾಮ ಮೇಳದಲ್ಲಿರುವಾಗ ನನಗೆ ಅಲ್ಲಿ ಸನ್ಮಾನ, ದೊಡ್ಡ ಪ್ರಮಾಣ ಸನ್ಮಾನ ಮಾಡಿದ್ದಾರೆ. ಇಲ್ಲಿ ಮಾರ್ವಿಯಲ್ಲಿ ನಮ್ಮ ಚೌತಿ ಸಂಭ್ರಮದಲ್ಲಿ ನಮ್ಮೂರಿನವರೆಲ್ಲ ಸೇರಿ ಹುಟ್ಟೂರು ಸನ್ಮಾನ ಅಂತ ಮಾಡಿದ್ದಾರೆ. ಮೊಗವರಪೇಟೆಯಲ್ಲಿ ನಮ್ಮ ಸುಧೀರ್ ಅಮೀನ್ ಅಂತ ಕೊಕ್ಕರ್ಣೆ ಅವರ ಸಂಯೋಜನೆಯಲ್ಲಿ ಅವರ ಮಗನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ದಾರೆ. ಮೊಗವೀರ ಕಲಾವಿದರಿಂದ ಮೊಗವೀರ ಬಾಲೆ ಅಂತ ಅಂದ್ರೆ ನಾಗಶ್ರೀ ಪ್ರಸಂಗವನ್ನೇ ಮಾಡಿದ್ದಾರೆ. ನಾಗಶ್ರೀ ಪ್ರಸಂಗವನ್ನು ಆಯ್ಕೆ ಮಾಡಿಕೊಂಡದ್ದು ಮಾತ್ರ ಅಲ್ಲ, ಮೊಗವೀರ ಕಲಾವಿದರನ್ನೇ ಸೇರಿ ಮಾಡಿದಂಥ ಒಂದು ಪ್ರಸಂಗ. ಅದರಲ್ಲಿ ನನಗೂ, ಕಿರಾಡಿ ಪ್ರಕಾಶ್ ಅವರಿಗೂ ಮತ್ತು ಕೋಟ ಸುರೇಶ್ ಅಣ್ಣನಿಗೂ 3 ಜನರಿಗೆ ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಬೇಡ ಅಂತ ಹೇಳಿದ್ರೆ ಒಂದು ಅದ್ದೂರಿಯ ಸನ್ಮಾನ ಮಾಡಿದ್ದಾರೆ. ಅದು ಮರೆಯಲಾಗದಂಥ ಸನ್ಮಾನ ಅಂಥದ್ದು. ಮತ್ತು ಇನ್ನೊಂದೇನು ಕೇಳಿದರೆ, ನಾನು ಇತ್ತೀಚೆಗೆ ಒಂದು 4-5 ವರ್ಷ ಆಯಿತು, ನಾನೊಂದು ಸಂಸ್ಥೆ ನಾದನೂಪುರ ಯಕ್ಷೋತ್ಥಾನ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡಿದ್ದೇನೆ. ಆ ಸಂಸ್ಥೆ ಮಾಡುವ ಉದ್ದೇಶ ಏನು ಕೇಳಿದರೆ, ನನಗೆ ಒಂದು ವರ್ಷದಲ್ಲಿ ಒಂದು 5-6 ಕಾರ್ಯಕ್ರಮ ನನ್ನ ಕ್ಯಾರಫಿಂದ ಆಗ್ತದೆ. ನನ್ನ ಕ್ಯಾರಫಿಂದ ಕಾರ್ಯಕ್ರಮ ಆಗುವಾಗ ಏನು ಒಂದು ಹೆಸರಿಲ್ಲದೆ ಕಾರ್ಯಕ್ರಮ ಮಾಡೋದು ಬೇಡ, ಒಂದು ಸಂಸ್ಥೆ ಹೆಸರಿಂದ ಕಾರ್ಯಕ್ರಮ ಮಾಡುವಂಥ ನಾದನೂಪುರ ಯಕ್ಷೋತ್ಥಾನ ಟ್ರಸ್ಟ್ ಅಂತ ಒಂದು ಮಾಡಿದ್ದೇನೆ. ಇನ್ನೊಂದು, ನನ್ನ ಸಿದ್ದಕಟ್ಟೆ ವಿಶ್ವನಾಥ್ ಶೆಟ್ಟರ ಹೇಳಿದ ಒಂದು ಮಾತು ನೆನಪಾಗ್ತಾ ಉಂಟು. yakshagana ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಯಕ್ಷಗಾನಕ್ಕೆ ನಾನೇನು ಕೊಟ್ಟಿದ್ದೆ ಎನ್ನುವುದು ಮುಖ್ಯವಾಗಿರ್ತದೆ. ಈಗ ನನ್ನಿಂದ yakshagana ಕೊಡುವುದಕ್ಕೆ ಏನೂ ಇಲ್ಲ ಅಂದ ಅಂಥ ಶ್ರೀಮಂತ ಅಲ್ವ, ಆಟ ಮಾಡಿಸೋದಕ್ಕೆ ಮತ್ತೊಂದಕ್ಕೆ ಅಂಥ ಶ್ರೀಮಂತ ನಾನಲ್ಲ. ಆದರೆ ಈ ನಾದನೂಪುರ ಎನ್ನುವ ಸಂಸ್ಥೆಯಿಂದ ನಮ್ಮದೇ ಒಂದು ಇಲ್ಲಿ ಮಾರ್ವಿ, ವಂಡಾರು ಗ್ರಾಮದ ಮಾರ್ವಿಯಲ್ಲಿ ಇರುವುದು ನಾನು. ಇಲ್ಲಿ ಒಂದು ಮಾರ್ವಿ ಶಾಲೆ ಅಂತ ಈ ವರ್ಷ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ ಎನ್ನುವ ಕಾರಣಕ್ಕಾಗಿ ಆ ಶಾಲೆ ಒಂದು ಬಂದಾಗಿದೆ. ಅದೇ ಮಾರ್ವಿ ಶಾಲೆಯಲ್ಲಿ ಒಂದು ಕಲಿಕಾ ಕೇಂದ್ರ ಮಾಡಬೇಕು, yakshagana ಕೇಂದ್ರ ಮಾಡಬೇಕು ಅಂತ ಒಂದು ಆಸೆ ಉಂಟು ನನಗೆ. ಮಕ್ಕಳಿಗೆಲ್ಲ ಅಭ್ಯಾಸ ಮಾಡುವಂತ ಒಂದು ಶಾಲೆ ವಿದ್ಯಾನಿಕೇತನ, ಅಲ್ಲಿ ನನ್ನ ನಾದನೂಪುರ ಟ್ರಸ್ಟ್ನಿಂದ ಒಂದು yakshagana ಕೇಂದ್ರ ಮಾಡಬೇಕು ಅಂತ ನನ್ನದೊಂದು ಆಸೆ ಉಂಟು. ಆದಷ್ಟು ಬೇಗ ಆ ದೇವರು ನೆರವೇರಿಸಿಕೊಡ್ಲಿ, ನನ್ನ ಆಸೆಯನ್ನು ಈಡೇರಿಸಲಿ ಅಂತ ದೇವರಲ್ಲಿ ನಾನು ಬೇಡ್ಕೊಳ್ಳೋದು.